ನೀವು ನೋಡ್ತಾ ಇದ್ದೀರಾ Mind It Media, ನಾನ್ ಸಮೀನಾ. ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನ ಮರಕುಂಬಿ ಗ್ರಾಮದಲ್ಲಿ ದಲಿತರ ಮೇಲೆ ದೌರ್ಜನ್ಯ ಪ್ರಕರಣದಲ್ಲಿ 98 ಜನರಿಗೆ ಜೀವಾವಧಿ ಶಿಕ್ಷೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವತ್ತು ಮಹತ್ವದ ಆದೇಶ ಹೊರಬಿದ್ದಿದೆ. ಧಾರವಾಡ ಹೈಕೋರ್ಟ್ನ ದ್ವಿಸದಸ್ಯ ಪೀಠ 97 ಜನರಿಗೆ ಜಾಮೀನು ಮಂಜೂರು ಮಾಡಿದೆ. ಜೀವಾವಧಿ ಶಿಕ್ಷೆಯಾದ ಅಪರಾಧಿಗಳಿಗೆ ಜಾಮೀನು ಮಂಜೂರು ಮಾಡಿ ಮಹತ್ವದ ಆದೇಶ ಹೊರಡಿಸಿದೆ ಧಾರವಾಡ ಹೈಕೋರ್ಟ್ನ ದ್ವಿಸದಸ್ಯ ಪೀಠ. A1 ಆರೋಪಿ ಮಂಜುನಾಥ್ ನನ್ನ ಹೊರತುಪಡಿಸಿದ್ರೆ ಉಳಿದ ಆರೋಪಿಗಳಿಗೆ ಬೇಲ್ ಸಿಕ್ಕಿದೆ. A1 ಆರೋಪಿ ಮಂಜುನಾಥ್ ಜಾಮೀನಿಗೆ ಅರ್ಜಿ ಹಾಕಿರಲಿಲ್ಲ ಅಂತ ತಿಳಿದು ಬಂದಿದೆ. ಪ್ರತಿಯೊಬ್ಬರಿಗೂ 50,000 ಬಾಂಡ್ ಹಾಗೂ ಒಬ್ಬ ಶ್ಯೂರಿಟಿ ಪಡೆದು ನ್ಯಾಯಾಲಯ ಜಾಮೀನು ಮಂಜೂರು ಮಾಡಿದೆ. 2014ರ ಆಗಸ್ಟ್ 28ಕ್ಕೆ ದಲಿತರು ಹಾಗೂ ಸವರ್ಣೀಯರ ನಡುವೆ ಕ್ಷುಲ್ಲಕ ಕಾರಣಕ್ಕೆ ನಡೆದಿದ್ದ ಗಲಾಟೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೊಪ್ಪಳ ಜಿಲ್ಲಾ ನ್ಯಾಯಾಲಯ ಬರೋಬ್ಬರಿ 98 ಜನರಿಗೆ ಜೀವಾವಧಿ ಶಿಕ್ಷೆ ನೀಡಿ ಆದೇಶ ಹೊರಡಿಸಿತ್ತು. ಇದೇ ಅಕ್ಟೋಬರ್ 28ಕ್ಕೆ ಕೊಪ್ಪಳ ಜಿಲ್ಲಾ ನ್ಯಾಯಾಲಯದಲ್ಲಿ ಜೀವಾವಧಿ ಶಿಕ್ಷೆ ಘೋಷಣೆ ಮಾಡಿತ್ತು. ಈ ತೀರ್ಪನ್ನ ಪ್ರಶ್ನಿಸಿ 97 ಆರೋಪಿಗಳು ಧಾರವಾಡ ಹೈಕೋರ್ಟ್ ಮೊರೆ ಹೋಗಿದ್ರು. ನ್ಯಾಯಾಲಯದಲ್ಲಿ ಅರ್ಜಿ ವಿಚಾರಣೆ ನಡೆಸಿದ ನ್ಯಾಯಾಧೀಶರು ಜಾಮೀನು ಮಂಜೂರು ಮಾಡಿ ಆದೇಶ ನೀಡಿದ್ದಾರೆ. ಹೈಕೋರ್ಟ್ ದ್ವಿಸದಸ್ಯ ಪೀಠದಿಂದ ಈ ಮಹತ್ವದ ಆದೇಶ ಹೊರಬಂದಿದೆ. ಹಾಗೇನೆ ಇದೇ ಪ್ರಕರಣದಲ್ಲಿ ಇಬ್ಬರು ಆರೋಪಿಗಳಿಗೆ 5 ವರ್ಷ ಶಿಕ್ಷೆ ಆಗಿತ್ತು. ಅವರಿಗೂ ಜಾಮೀನು ಮಂಜೂರು ಮಾಡಿ ನ್ಯಾಯಾಧೀಶರು ಆದೇಶ ನೀಡಿದ್ದಾರೆ. ಟೋಟಲ್ 5 ಜನ ವಕೀಲರು ಅಪರಾಧಿಗಳ ಪರವಾಗಿ ಪ್ರತ್ಯೇಕ ಜಾಮೀನು ಅರ್ಜಿ ಸಲ್ಲಿಸಿದರು. ನ್ಯಾಯಮೂರ್ತಿ ಶ್ರೀನಿವಾಸ್ ಹರಿಶಂಕರ್, ನ್ಯಾಯಮೂರ್ತಿ TG ಶಿವಶಂಕರೇಗೌಡರಿದ್ದ ಪೀಠದಿಂದ ಆರೋಪಿಗಳಿಗೆ ಬೇಲ್ ಸಿಕ್ಕಿದೆ. ಇದೇ ಅಕ್ಟೋಬರ್ 28ಕ್ಕೆ ಕೊಪ್ಪಳ ಜಿಲ್ಲಾ ನ್ಯಾಯಾಲಯದಲ್ಲಿ ಜೀವಾವಧಿ ಶಿಕ್ಷೆ ಘೋಷಣೆಯಾಗಿತ್ತು. ಇದಾದ ನಂತರ ಅಕ್ಟೋಬರ್ 30ಕ್ಕೆ ಆರೋಪಿ ಕುಟುಂಬದವರು ಜಾಮೀನಿಗಾಗಿ ಅರ್ಜಿ ಸಲ್ಲಿಸಿದ್ರು. ಇವತ್ತು ವಾದ ಪ್ರತಿವಾದ ಆಲಿಸಿದ ನಂತರ ನ್ಯಾಯಾಧೀಶರು ಜಾಮೀನು ನೀಡಿದ್ದಾರೆ. ಈ ಬಗ್ಗೆ ಆರೋಪಿಗಳ ಪರವಾಗಿ ವಾದ ಮಂಡಿಸಿದ ಹೈಕೋರ್ಟ್ನ ವಕೀಲರಾದಂತಹ ಆನಂದ್ ಕೊಳ್ಳಿ ಅವರು ಪ್ರತಿಕ್ರಿಯೆ ನೀಡಿದ್ದಾರೆ.
ಸೀನಿಯರ್ ಇದು Honourable District and Session Judge Koppal ಅವ್ರಿಗೆ 14 ವರ್ಷ ಶಿಕ್ಷೆ ಆಗಿತ್ತು. ತದನಂತರ ನಾವು ಅದನ್ನು ಚಾಲೆಂಜ್ ಮಾಡಿದ್ವಿ. ಕೋರ್ಟ್ನವರು ಎಲ್ಲ ಗ್ರೌಂಡ್ಸ್ ಗಣನೆಗೆ ತೆಗೆದುಕೊಂಡು ಆಮ್ಯಾಗೆ ಇವರು ಮತ್ತು ಬೇಲ್ ಮೇಲೆ ಇದ್ದರು ಇವ್ರದ್ದು ಟ್ರಯಲ್ ಕೋರ್ಟ್ನಲ್ಲಿ, and they have not jumped any bail conditions. Bail conditions ಯಾವ ಜಂಪ್ ಆಗಿದ್ದಿಲ್ಲ. ಅದಕ್ಕೆ ಅದನ್ನೆಲ್ಲ ತೊಗೊಂಡು ಅವರಿಗೆ ಇದು ಸೂಕ್ತವಾದ ಕೇಸು ಅಂತೇಳಿ ಅಡ್ಮಿಟ್ ಮಾಡಿ ಅವರಿಗೆಲ್ಲ ಬೇಲ್ ಕೊಟ್ಟರು.
ಪ್ರಮುಖ ಆರೋಪಿಗೆ ಫಸ್ಟ್ ಆರೋಪಿ.
ಪ್ರಮುಖ ಆರೋಪಿಗೆ ಈಗ ಹಾಕಬೇಕು, ಯಾಕಂದರೆ ಮಂಜುನಾಥ್ ಅನ್ನೋ ಪ್ರಮುಖ ಆರೋಪಿ ನಮ್ದು ಅಕ್ಯೂಸ್ ನಂಬರ್ 1 ಇದ್ದು ಅವ್ನಿಗೀಗ ನಾವು ಹಾಕಬೇಕು ಅಂದ್ರೆ ಅದನ್ನು ಕೊಟ್ಟು ಹೋಗಿದ್ದಾರೆ.
ಅಂದ್ರೆ ಏನು ಕನ್ಸಿಡರ್ ಮಾಡ್ಯಾರ ಸರ್ ಇದಕ್ಕೆ ಕೋರ್ಟು?
ಕೋರ್ಟು ಎಲ್ಲ ಗಣನೆಗೆ ತೆಗೆದುಕೊಂಡ್ರು.
ಪ್ರಮುಖವಾಗಿ ಒಂದು ಎರಡು ಅಂಶ.
ಪ್ರಮುಖವಾಗಿ 117 ಮಂದಿ ಒಮ್ಮೆಲೆ ಹೆಂಗೆ ಇವ್ರಿಗೆ SC ST ಅಂತೇಳಿ ಬೈತಾರೆ ಒಂದು. ಎರಡನೇದು, ಇವ್ರು ಎಲ್ಲರೂ ಹೋಗಿ ಇವ್ರಿಗೆ ಚಪ್ರ ಸುಟ್ಟರು ಮತ್ತು ಇದನ್ನ ಮಾಡಿದರು ಅಂತ ಹೇಳಿದ್ರು. ಬಟ್ ಅಲ್ಲಿ ಅಂಥದ್ದು ಏನು ಸೀರಿಯಸ್ ಅಫೆನ್ಸಸ್ ಆಗಲಿಲ್ಲ. ಎರಡನೇದ್ದು, ನಾವು ಪೊಲೀಸ್ ಕಂಪ್ಲೇಂಟಿಗೆ ಕೊಡಕ್ಕೆ ಹೋಗಿ ತೊಗೊಳ್ಳಿಲ್ಲ ಅಂತ ಹೇಳಿದರು. ಬಟ್ ಇವು ಎಲ್ಲ all bogus allegations as such made by the prosecutions.
Sir, ಈಗ ಏನು ಬಾಂಡಿಗೆ ಏನಾರು ಮಾಡಿದ್ದಾರೆ?
1 ಲಕ್ಷ ರೂಪಾಯಿ ಬಾಂಡ್ ಪ್ಲಸ್ ಒಂದು ಶ್ಯೂರಿಟಿ, ಸಿಂಪಲ್.
50,000, 1 ಲಕ್ಷ.
50,000, 1 ಲಕ್ಷ ಐತಿ. 50,000.
ಕರೆಕ್ಟಾಗಿ ಹೇಳಿ ಸರ್, ಬಾಂಡ್ ಎಷ್ಟಿದೆ?
50,000, 50,000, 50,000, 50,000.
ಓಕೆ, 50,000 ಬಾಂಡ್, ಒಂದು surety, ಒಂದು simple surety.
ಹಾಂ, one surety, simple surety, simple surety.
ಏನು ಕನ್ಸಿಡರ್ ಮಾಡಿ ಸರ್ ಆ್ಯಕ್ಚುಲಿ ಕೋರ್ಟ್ ಅಂದ್ರೆ ಅಲ್ಲಿ ಇನ್ಸಿಡೆಂಟ್ ಟೈಮ್ ಗಿಮ್ದು ಅಂತ?
Time incident, there are lot of variations. Alleged offences ಏನು, timing, distance between the offence, police station. ಮುಖ್ಯವಾಗಿ ಏನಂತಂದರೆ, ಇವ ಹೋಗಿ ಪೊಲೀಸ್ ಸ್ಟೇಷನ್ದಲ್ಲಿ, ಇವ ಹಾಸ್ಪಿಟಲ್ದಲ್ಲಿ ಅಡ್ಮಿಟ್ ಆಗ್ತಾನೆ, ನನ್ನ ಕಂಪ್ಲೇಂಟ್ ತೊಗೊಳ್ಳಿಲ್ಲ ಅಂತ ಹೇಳ್ತಾನೆ.
ಬೈಟ್ ತೊಗೊಳಕ್ಕೆ
ಆಮ್ಯಾಗ ಟೈಪ್ಡ್ ಕಾಪಿ ತಂದು ಪೊಲೀಸ್ ಸ್ಟೇಷನ್ಗೆ ಕೊಡ್ತಾರೆ.
ಬೈಟ್ ಬೈಟ್.
So it shows that is a pre planned by the all the persons who are complaint.
ಜಾಮೀನಿಗಾಗಿ ಅರ್ಜಿ ಸಲ್ಲಿಸಿದ್ದ ವಕೀಲರ ವಾದ ಮಂಡನೆ ಹೇಗಿತ್ತು ಅಂದ್ರೆ, ಪ್ರತಿಯೊಬ್ಬರ ಮೇಲೆ ವೈಯಕ್ತಿಕ ಆರೋಪವಿಲ್ಲ, ಬದಲಾಗಿ ಸಾಮೂಹಿಕ ಆರೋಪ ಮಾಡಿದ್ದಾರೆ. ಅವತ್ತು ಸವರ್ಣೀಯರು ಸುಟ್ಟಿದ್ದು ಬರೀ 4 ಗುಡಿಸಲುಗಳನ್ನ ಮಾತ್ರ. ಹೀಗಾಗಿ 114 ಜನ ಸೇರ್ಕೊಂಡು ಈ ಕೃತ್ಯ ಮಾಡಲು ಸಾಧ್ಯವಿಲ್ಲ ಅಂತ ವಾದ ಮಂಡಿಸಿದ್ರು. ಹಾಗೆ ಘಟನಾ ಸ್ಥಳದಿಂದ ಬರೀ 5 ಕಲ್ಲು, 3 ಇಟ್ಟಿಗೆ, 4 ಬಡಿಗೆ ಮಾತ್ರ ಪೊಲೀಸರು ಸೀಸ್ ಮಾಡಿದ್ರು ಅಂತ ವಾದ ಮಂಡಿಸಿದ್ರು. ಈ ಘಟನೆಯಾಗಿ 10 ವರ್ಷಗಳಾಗಿವೆ. ನಮ್ಮ ಕಕ್ಷಿದಾರರು ಅದೇ ಗ್ರಾಮದಲ್ಲಿ ವಾಸವಿದ್ದಾರೆ. ಕೇಸ್ ಆದ್ಮೇಲೆ ಜಾಮೀನು ಪಡೆದು ಗ್ರಾಮದಲ್ಲಿಯೇ ವಾಸಿಸ್ತಾ ಇದ್ರು. 10 ವರ್ಷಗಳಿಂದ ಜಾಮೀನು ಷರತ್ತು ಉಲ್ಲಂಘಿಸಿಲ್ಲ. ಹಾಗಾಗಿ ಜಾಮೀನು ಮಂಜೂರು ಮಾಡುವಂತೆ ಅಪರಾಧಿಗಳ ಪರ ವಕೀಲರು ವಾದ ಮಂಡಿಸಿದ್ರು. ಜಾಮೀನು ಅರ್ಜಿ ಪರ ವಕಾಲತ್ತು ವಹಿಸಿದ್ದ ಆನಂದ್ ಕೊಳ್ಳಿ ಅವರು ಜಾತಿ ನಿಂದನೆ ಕೇಸ್ ಮೇಲೆ ಶಿಕ್ಷೆ ಹಾಕಿದ್ರು. ಇದನ್ನ ಪ್ರಶ್ನಿಸಿ ಹೈಕೋರ್ಟ್ ಮೊರೆ ಹೋಗಿದ್ವಿ. ಈ ಬಗ್ಗೆ ಹೈಕೋರ್ಟ್ ಸಮಗ್ರ ವಿಚಾರಣೆ ಮಾಡಿದೆ. ಜಾಮೀನಿನಲ್ಲಿ ಇದ್ದಾಗ ಹೇಗೆ ವರ್ತಿಸಿದ್ರು ಎಂಬುದನ್ನ ಪರಿಗಣಿಸಿದ್ದಾರೆ. ಜಾಮೀನು ಷರತ್ತು ಉಲ್ಲಂಘಿಸಿದ್ದಾರಾ ಅನ್ನೋದನ್ನ ನೋಡಿದ್ದಾರೆ. ಎಲ್ಲಾ ವಿಷಯ ಗಣನೆಗೆ ತಗೊಂಡು ಜಾಮೀನು ಮಂಜೂರು ಮಾಡಿದ್ದಾರೆ. ಆರೋಪಿ ನಂಬರ್ 1 ಹೊರತುಪಡಿಸಿದ್ರೆ ಉಳಿದವರೆಲ್ಲರಿಗೂ ಜಾಮೀನು ಸಿಕ್ಕಿದೆ. ಆರೋಪಿ ನಂಬರ್ 1 ಜಾಮೀನು ಅರ್ಜಿ ಸಹ ಈಗ ಸಲ್ಲಿಸುತ್ತೇವೆ. ಜಾಮೀನು ಷರತ್ತು ಉಲ್ಲಂಘನೆ ಮಾಡಿದ್ದಾರಾ ಎಂಬುದನ್ನ ಮುಖ್ಯವಾಗಿ ನೋಡಿದ್ದಾರೆ. ಜೀವಾವಧಿ ಶಿಕ್ಷೆ ಕೊಟ್ಟಿದ್ದರಿಂದ ಸಮಗ್ರವಾಗಿ ವಿಚಾರಿಸಿ ಜಾಮೀನು ಮಂಜೂರು ಆಗಿದೆ. ಪ್ರಕರಣದಲ್ಲಿ ಅನೇಕ ಲೋಪಗಳು ಕಂಡುಬಂದಿವೆ. ಕೇಸ್ ಗುರುತು ಪತ್ತೆ ಪರೇಡ್ ಆಗಿರಲಿಲ್ಲ. ಅದೇ ಲೋಪ ಪ್ರಮುಖವಾಗಿ ಕಂಡುಬಂದಿತ್ತು. ಚಿತ್ರಮಂದಿರದಲ್ಲಿ ಮಧ್ಯಾಹ್ನ 12ಕ್ಕೆ ಗಲಾಟೆ ಆಗಿತ್ತು. ಬಳಿಕ ಸಂಜೆ 4ಕ್ಕೆ ಅವರ ಏರಿಯಾಗೆ ಬಂದು ದಾಳಿ ಮಾಡಿದ್ರು ಎನ್ನಲಾಗಿದೆ. ಆದರೆ ಎಫ್ಐಆರ್ ಆಗಿದ್ದು ಮಧ್ಯರಾತ್ರಿ 12ಕ್ಕೆ. ಆದರೆ ಘಟನೆ ನಡೆದ ಸಂಜೆ ಅಲ್ಲಿ ಪೊಲೀಸ್ ಇದ್ರು ಎಂದು ಹೇಳಲಾಗಿದೆ. ಹಾಗಾದ್ರೆ ಯಾಕೆ ಸ್ವಯಂ ಪ್ರೇರಿತ ದೂರು ದಾಖಲಾಗಿರಲಿಲ್ಲ? ಸ್ವಯಂ ಪ್ರೇರಿತ ದೂರು ದಾಖಲು ಯಾಕಾಗಿಲ್ಲ ಎಂಬ ಪ್ರಶ್ನೆಯು ವಿಚಾರಣೆಯಲ್ಲಿ ಬಂತು. ಇದನ್ನೆಲ್ಲ ನೋಡಿ ಜಾಮೀನು ಮಂಜೂರು ಮಾಡಿದ್ದಾರೆ ಅಂತ ಹೈಕೋರ್ಟ್ನ ವಕೀಲರಾದಂತಹ ಆನಂದ್ ಕೊಳ್ಳಿ ಅವರು ಪ್ರತಿಕ್ರಿಯೆ ನೀಡಿದ್ದಾರೆ.
ನನ್ನ ಇವತ್ತಿನ ಈ ವಿಡಿಯೋ ನಿಮಗೆ ಇನ್ಫಾರ್ಮೇಟಿವ್ ಅನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you so much.